ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತು ನಾವು ಮೈಸೂರಲ್ಲಿದ್ದೀರಿ ನೋಡಿರಿ. ಇದು ನಾರ್ತು is to corner site. ನಮಗೆ ಯೂಟ್ಯೂಬಲ್ಲಿ ನೋಡಿ ಕರೆಸಿದ್ದು. ನಾರ್ತ್ ಈಸ್ಟ್ ಕಾರ್ನರ್ ಸೈಟು ಅವರು ಯಾರೋ ಆಂಧ್ರದವ್ರ ಹತ್ರ ಪ್ಲ್ಯಾನಿಂಗ್ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಸ್ವಲ್ಪ ಏನೋ ಡೌಟ್ ಇತ್ತು ಸರ್, ಸೈಟ್ ವಿಸಿಟಿಂಗ್ ಮಾಡಬೇಕಾಗುತ್ತೆ ಅಂದರೆ ಸರಿ ಬನ್ನಿ ಸರ್ ಅಂದರು, ಬಂದಿದ್ದೀರಿ. ಇಲ್ಲಿ ಬಂದರೆ ನೋಡಿ, ಫಸ್ಟ್ ಆಫ್ ಆಲ್ ಎಲ್ಲರೂ ನೀವು ಏನು ಅರ್ಥ ಮಾಡ್ಕೊಬೇಕಂದ್ರೆ ಇದು ನಾರ್ತ್ ಫೇಸಿಂಗು, ಅದು is to. ನಾರ್ತಲ್ಲಿ ಈ ಥರ ಯಾರ್ಯಾರು ಗೇಟ್ಗೆ ಆರ್ಚ್ ಮಾಡಿಸ್ತಾ ಇರ್ತೀರಿ, ನಾರ್ತಲ್ಲಿ ಮಾಡಿಸಿದ್ರೆ ಅಂದರೆ ಇದು ಈಶಾನ್ಯ ಮೂಲೆ, ಈಶಾನ್ಯ ಮೂಲೆಯಲ್ಲಿ ಮಾಡಿಸಿದ್ರೆ ಇದಕ್ಕಿಂತ ಸ್ವಲ್ಪ ಹೈಟು ಆಗ್ನೇಯದಲ್ಲಿ ಇರಲೇಬೇಕು, ಡಮ್ಮಿ ಅಂದರೆ ಇರಬೇಕು. ಅದೇ ರೀತಿ ಅಲ್ಲಿ ಗೇಟ್ ಇಲ್ಲ ಅಂದ್ರೂ ಕಾಂಪೌಂಡ್ ಮೇಲೆ ಇಷ್ಟು ಹೈಟ್ ಆಗಬೇಕು, ಇಷ್ಟು ವೆಯ್ಟ್ ಬೀಳಬೇಕು. ಈಶಾನ್ಯದಲ್ಲಿ ಭಾರ ಬಿದ್ದ ಮೇಲೆ ಅಗ್ನಿ ಮೂಲೆಯಲ್ಲಿ ಭಾರ ಬೀಳಲೇಬೇಕು. ಅಗ್ನಿ ಮೂಲೆಯಲ್ಲಿ ಇದು ಎಷ್ಟು ಹೈಟ್ ಇದೆಯೋ ಇದಕ್ಕಿಂತ ಹೈಟ್ ಒಂದು ಇಂಚಾದರೂ ಹೈಟ್ ಬರಬೇಕು. ಅದೇ ರೀತಿ ನೋಡಿ, ವಾಯುವ್ಯದಲ್ಲಿ, ಪಶ್ಚಿಮ ವಾಯುವ್ಯದಲ್ಲಿ ಈ ಥರ ನಮಗೆ ಮತ್ತೆ ಆರ್ಚ್ ಕೊಡಬೇಕಾಗುತ್ತೆ. ನೀವು ಈಶಾನ್ಯ ಮೂಲೆಯಲ್ಲಿ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯದಲ್ಲಿ ಯಾರ್ಯಾರು ಆರ್ಚ್ ಮಾಡ್ಕೊತೀರಾ ಅವರು ಪೂರ್ವ ಆಗ್ನೇಯದಲ್ಲಿ, ಪಶ್ಚಿಮ ವಾಯುವ್ಯದಲ್ಲಿ ಮತ್ತು ದಕ್ಷಿಣ ನೈಋತ್ಯದಲ್ಲಿ ಈ ನಾಲ್ಕು ಕಡೆನೂ ಆರ್ಚ್ ಬಂದರೆ ಮಾತ್ರ ಈ ಥರ ಆರ್ಚ್ ಕೊಡಬೇಕಾಗುತ್ತೆ, ಇಲ್ಲಾಂದರೆ ಇದು ಕೊಡೋದು ಬೇಡ. ಬನ್ನಿ ಒಳಗಡೆ ನೋಡೋಣ. ಪೂರ್ವ ಈಶಾನ್ಯದಲ್ಲಿ ಉಚ್ಚ ಸ್ಥಾನದಲ್ಲಿ ಗೇಟ್ ಕೊಡಬೇಕಾಯ್ತು. ಇವರು ಮಧ್ಯಭಾಗದಲ್ಲಿ ಕೊಟ್ಟಿದ್ದಾರೆ. ಈ ಥರ ಮಧ್ಯಭಾಗದಲ್ಲಿ ಯಾರೂ ಕೂಡ ಗೇಟ್ನ ಕೊಡಬೇಡಿ. ಅದೇ ರೀತಿ ಇಲ್ಲಿ ಒಳಗಡೆ ಬಂದರೆ ನೋಡಿರಿ, ಇದು ಕಾಂಪೌಂಡ್ ಆಯ್ತಲ್ವಾ ನೋಡಿ, ಇದು ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ. ಈ ಕಾರ್ ಪಾರ್ಕಿಂಗು ಇದು ಮಧ್ಯದಲ್ಲಿ ಎಂಟ್ರೆನ್ಸು. ಪಾರ್ಕಿಂಗಲ್ಲಿ ಈ ಪಾರ್ಕಿಂಗ್ ಆದಮೇಲೆ ಈ ಪಾರ್ಕಿಂಗ್ ಈ ಗೋಡೆಗೆ ಗೋಡೆ ಕಟ್ಟಿದ್ದಾರೆ. ಯಾರೂ ಈ ಥರ ಕಟ್ಟಿರಲಿಲ್ಲ, ಯಾಕಂದರೆ ಕಾಂಪೌಂಡ್ ಗೋಡೆ ಆದಮೇಲೆ ಒಳಗಡೆ ಪಾರ್ಕಿಂಗೋಸ್ಕರ ಇನ್ನೊಂದು ಗೋಡೆ ಕಟ್ಟಿದ್ದಾರೆ. ಈ ಥರ ಯಾರೂ ಕಟ್ಟಿಲ್ಲ. ಇದು ಪಾರ್ಕಿಂಗು. ದಕ್ಷಿಣ ಮಧ್ಯಭಾಗದಲ್ಲಿ ಲಿಫ್ಟ್ ರೂಮ್ ಕೊಟ್ಟಿದ್ದಾರೆ. ಸೊ ಇದು ಕರೆಕ್ಟಾಗಿದೆ. ಹಾಗೆ ಇಲ್ಲಿ ಒಳಗಡೆ ಬಂದರೆ ನಾವು ಒಂದು ಡಬಲ್ ಬೆಡ್ರೂಮ್ ಮಾಡಿದ್ದಾರೆ ಗ್ರೌಂಡ್ ಫ್ಲೋರಲ್ಲಿ, ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ. ನೋಡಿ, ಇಲ್ಲಿ ಒಳಗಡೆ ಬಂದರೆ ನಾರ್ತ್ಗೆ ಒಂದು ಡೋರ್ ಕೊಟ್ಟಿದ್ದಾರೆ, ಉತ್ತರ ಈಶಾನ್ಯದಲ್ಲಿ ಡೋರ್ ಇದೆ, ಇದು ಕರೆಕ್ಟಾಗಿದೆ. ಅದೇ ರೀತಿ ಪೂರ್ವದಲ್ಲಿ ಒಂದು ದೇವ್ರ ಮನೆ ಕೊಟ್ಟಿದ್ದಾರೆ. ಇಲ್ಲಿ ಬನ್ನಿ, ದೇವ್ರ ಮನೆ ತೋರಿಸಿ. ಸೊ ಕರೆಕ್ಟಾಗಿದೆ. ಪೂರ್ವ ಮಧ್ಯಭಾಗದಲ್ಲಿ, ಪೂರ್ವ ಆಗ್ನೇಯದಲ್ಲಿ ಅಡುಗೆ ಮನೆಗೆ ಜಾಗ ಬಿಟ್ಟಿದ್ದಾರೆ, ಇದು ಕರೆಕ್ಟಾಗಿದೆ. ಬನ್ನಿ ಇಲ್ಲಿ ತೋರಿಸಿ. ನೋಡಿ, ಈ ಮೇನ್ ಡೋರ್ ಕೊಟ್ಟಿದ್ದಾರಲ್ವಾ, ಈ ಮೇನ್ ಡೋರು ನಾವು ಈ ಟೋಟಲ್ ಮೆಜರ್ಮೆಂಟ್ ತೊಗೊಂಡಾಗ ಪೂರ್ವದಿಂದ ನೋಡಿ, ಪೂರ್ವ ಈಶಾನ್ಯದಿಂದ ಪೂರ್ವ ಆಗ್ನೇಯಕ್ಕೆ ತೊಗೊಂಡ್ರೆ ಇದು ಅಗ್ನಿಮೂಲೆಯಲ್ಲಿ ಬರ್ತಾ ಇದೆ ಡೋರು. ಹಾಲ್ಗೆ ಪೂರ್ವದಲ್ಲಿರ್ತಕ್ಕಂಥ ಡೋರು ಅಗ್ನಿಮೂಲೆಗೆ ಬರ್ತಾ ಇದೆ. ಮತ್ತು ಈ ಅಗ್ನಿಮೂಲೆಗೆ ಆಪೋಸಿಟ್ ನೋಡ್ರಿ, ಆ ಗೋಡೆ ಕುತ್ ಕಾಣ್ತಾ ಇದೆ, ಕಾಣ್ತಾ ಇದೆ ಅಲ್ವಾ? ಈ ಥರ ಮಾಡ್ಕೊಂಬಾರ್ದು. ಅಗ್ನಿಮೂಲೆಯಲ್ಲಿ ಡೋರ್ ಇರೋದು ತಪ್ಪು. ಆ ಡೋರ್ಗೆ ಆಪೋಸಿಟ್ಟು ನಮಗೆ ಆ ಕುತ್ತು ಬರ್ತಾ ಇದೆ. ಆ ಥರ ಕುತ್ತು ಏನೂ ಇರಬಾರ್ದು ಡೋರ್ಗೆ ಎದುರುಗ. ಕುತ್ತಂದ್ರೆ ಸುಮಾರು ಜನ ಕೇಳ್ತೀರಾ ಕುತ್ತಂದ್ರೆ ಏನು ಅಂತ. ನೋಡಿ, ಇದನ್ನು ಪ್ರಾಕ್ಟಿಕಲಾಗಿ ತೋರಿಸ್ಬೇಕು ನಾವು. ನಮ್ಮ ಮನೆ ಬಾಗಿಲು ಎದುರು ಗೋಡೆ ಸಿಗಬಾರ್ದು. ನೋಡ್ರಿ, ಅರ್ಧ ಗೋಡೆ ಅರ್ಧ ಡೋರ್ ಸಿಗ್ತಾ ಇದೆ, ಇದನ್ನು ಕುತ್ತಂತಾರೆ. ಈ ಥರ ಎದುರುಗೆ ಏನೂ ಸಿಗಬಾರ್ದು. ಎಲೆಕ್ಟ್ರಿಕ್ ಕಂಬ, ಕಾಲಮ್ ಬಾಕ್ಸು, ಈ ಥರ ಗೋಡೆ, ಡೋರ್ ಆಪೋಸಿಟ್ ಮರ ಈ ಥರ ಎಲ್ಲ ಇರ್ದಿರೋ ಥರ ನೋಡ್ಕೋಬೇಕಾಗುತ್ತೆ. ಇನ್ನು ಇಲ್ಲಿ ಸೌತ್ ವೆಸ್ಟ್ ಕಾರ್ನರಲ್ಲಿ ನೋಡಿ, ಸೌತ್ ವೆಸ್ಟ್ ಕಾರ್ನರಲ್ಲಿ ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದ್ದಾರೆ, ಇದು ಕರೆಕ್ಟಾಗಿದೆ, ಓಕೆನಾ. ಈ ಮಾಸ್ಟರ್ ಬೆಡ್ರೂಮ್ಗೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಬರಬೇಕು. ಎಲ್ಲರೂ ಏನು ಮಾಡ್ತಾರೆ, ಈ ಬಾಗಿಲಿಡೋದನ್ನ ತಪ್ಪು ಮಾಡ್ತಾ ಇದ್ದಾರೆ. ಯಾವ ಥರ ಅಂದರೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಬರಬೇಕು, ಬರಬಾರ್ದು ಅಂತಲ್ಲ. ಇಲ್ಲಿ ಬನ್ನಿ ತೋರಿಸಿ ನೋಡ್ರಿ, ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಇದೆ. ನಮಗಿಲ್ಲಿ ಏನಾಯಿತು ಅಂದರೆ ನಿಮಗೆ ತೋರಿಸ್ತೀನಿ ನೋಡಿ. ಇದು ಪೂರ್ತಿ ನೋಡ್ರಿ, ಇದು ಟಾಯ್ಲೆಟ್ ರೂಮ್ ಇದೆ, ಇದು ಸೌತು, ಇದು ಸೇಮ್ ಇದು ಟಾಯ್ಲೆಟ್ ರೂಮ್ಗೆ ಸೌತು. ಈ ಕಾರ್ನರಲ್ಲಿ ಅಂದರೆ ಸೌತ್ ಈಸ್ಟ್ ಕಾರ್ನರಲ್ಲಿ ಡೋರ್ ಬರಬೇಕು. ಈ ರೂಮ್ಗೆ ಏನಿದೆ ಅಂದರೆ ಸೌತ್ ವೆಸ್ಟ್ ಕಾರ್ನರಲ್ಲಿ ಡೋರ್ ಇದೆ, ಈ ಕಾರ್ನರಲ್ಲಿ ಡೋರ್ ಬರಬಾರ್ದು. ಈ ಥರ ಡೋರ್ ಬಂದರೆ ಈ ಪೋರ್ಷನಲ್ಲಿ ಇರ್ತಕ್ಕಂಥ ತಂದೆ ಮಕ್ಕಳು ಜೊತೆಲಿ ಒಂದೇ ಮನೇಲಿ ಇರೋಕ್ಕೆ ಬಿಡೋದಿಲ್ಲ. ಅದು ಯಾರಿಗಾದರೂ ಒಬ್ಬರಿಗೆ ತೊಂದರೆ ಕೊಟ್ಟು ಖಾಲಿ ಮಾಡಿಸ್ಬಿಡುತ್ತೆ. ಇಲ್ಲಿ ಬನ್ನಿ, ನಿಮ್ಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಬಾಬಾ ಈ ಕಡೆ ತೋರಿಸು, ಇನ್ನು ಈ ಕಡೆ ಬಂದ್ಬಿಡ ನೋಡ್ರಿ. ಇದು ಪೂರ್ತಿ ಸೌತು, ಇದು is to north south, ಸಾರಿ ಇದು is to south west. ಈ ಡೋರ್ ಇಲ್ಲಿ ಬರಬಾರ್ದು, ಇಲ್ಲಿ ಬರಬೇಕಾಯ್ತು ಈ ಡೋರು. ಅಂದರೆ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಬರಬೇಕು. ಈ ಗೋಡೆ ಏನಿದೆ, ಈ ಗೋಡೆ ದಕ್ಷಿಣ ನೈಋತ್ಯದಲ್ಲಿ ಗೋಡೆ ಬರಬೇಕಾಗಿತ್ತು. ಇದು ನಮಗೆ ಇಲ್ಲಿ ಬರಬೇಕಾಯ್ತು ಡೋರು. ಇದು ರಾಂಗ್ ಇದೆ. ಎಲ್ಲರೂ ಸುಮಾರು ಜನ ಇದು ತಪ್ಪು ಮಾಡ್ತೀರಾ, ನೋಡಿಕೊಂಡು ನೆಕ್ಸ್ಟ್ ನೀವು ಮನೆ ಕಟ್ಟುವಾಗ ಇದನ್ನು ಅಳವಡಿಸ್ಕೊಳ್ಳಿ. ಈಗ ಫಸ್ಟ್ ಫ್ಲೋರ್ ಹೋಗೋಣ ಬನ್ನಿ. ನೋಡಿ, ಇದು ನಾರ್ತು, ಸಾರಿ is to. ಈಸ್ಟಲ್ಲಿ ಪೂರ್ವ ಈಶಾನ್ಯ ಡೋರ್ ಇದೆ, ಮೇನ್ ಡೋರು. ಫ್ಲೋರ್ಗೆ, ನೆಲಕ್ಕೆ ನೀವು ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಕಲರ್ ಕಲ್ಲು ಯೂಸ್ ಮಾಡಬಾರ್ದು. ಇವರೆಲ್ಲ ಬ್ಲ್ಯಾಕ್ ಕಲರ್, ಮೆಟ್ಲಿಗೆ ಮತ್ತು ಲ್ಯಾಂಡಿಂಗ್ ಎಲ್ಲ ಬ್ಲ್ಯಾಕ್ ಕಲರ್ ಉಪಯೋಗಿಸಿದ್ದಾರೆ. ಬ್ಲ್ಯಾಕ್ ಕಲರ್ ಉಪಯೋಗಿಸಂಗಿಲ್ಲ. ಈಶಾನ್ಯದ ಮೇನ್ ಡೋರು ನೋಡ್ರಿ, ಇವರು ಏನು ಮಾಡಿದ್ದಾರೆ ಅಂದರೆ ಡೋರ್ನ ಆಚೆಗೆ ಓಪನ್ ಮಾಡೋ ಥರ ಕೊಟ್ಟಿದ್ದಾರೆ. ಈ ಥರ ಯಾವುದೇ ರೂಮ್ದಾಗಲಿ ಅದು ಮೇನ್ ಸಿಂಹದ್ವಾರ ಅಂತೀರಿ, ಇದನ್ನು ಡೋರ್ನೇ ಆಚೆಗೆ ಓಪನ್ ಮಾಡೋಕೆ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಅವರು ಒಳಗಡೆಗೆ ಇನ್ನೊಂದು ಡೋರ್ ಕೊಟ್ಟಿದ್ದಾರೆ, ಅದು ಆಚೆ ಇರೋ ಡೋರ್ ಯಾವಾಗ ಕ್ಲೋಸ್ ಇರುತ್ತೆ, ಇದನ್ನು ಬೇಕಾದ್ರೆ ಓಪನ್ ಮಾಡೋಣ ಅನ್ನೋ ಅವ್ರ ಕಾನ್ಸೆಪ್ಟು. ಆದರೆ ಬಾಗಿಲು ಯಾವತ್ತೂ ಆಚೆಗೆ ಓಪನ್ ಆಗಬಾರ್ದು. ಬನ್ನಿ ಇಲ್ಲಿ ಕೆಳಗಡೆ ತೋರಿಸಮ್ಮ. ಇದು ಲ್ಯಾಂಡಿಂಗ್, ಆಚೆ ಅಟ್ಟಿ ಅಂತೀರಲ್ಲ ಅದು, ಏನು ಪೋರ್ಟಿಕ ಬಾಗಿಲಿಂದ ಆಚೆ ಇರೋಂಥದ್ದು.
ಬಾಗಿಲಿಂದ ಆಚೆ.
ಇದು ನಮಗೆ ಈಸ್ಟ್ ಬರುತ್ತೆ, ಇದು ಸೌತ್ ಒಳಗಡೆಗೆ ಬರೋದು, ಈಸ್ಟಿಂದ ಒಳಗಡೆಗೆ ಬರ್ತಾ ಇರ್ತೀರಿ ನೋಡ್ರಿ. ಈ ಆಚೆ ಇರೋ ಜಾಗಕ್ಕಿಂತ ಒಳಗಡೆ ಜಾಗ 1 ಇಂಚ್ ಡೌನ್ ಆಯಿತು. ಸೊ ನಾವು ಪೂರ್ವದಿಂದ ಪಶ್ಚಿಮಕ್ಕೆ ಇಳಿತಾ ಇದ್ದೀರಿ. ಇಲ್ಲೇ ಮೊದಲನೇ ಹೆಜ್ಜೆನೇ ತಪ್ಪಾಗೋಯ್ತು. ಪೂರ್ವದಿಂದ ಪಶ್ಚಿಮಕ್ಕೆ ಯಾವುದೇ ಕಾರಣಕ್ಕೂ ಇಳಿಬಾರ್ದು, ಉತ್ತರದಿಂದ ದಕ್ಷಿಣಕ್ಕೆ ಯಾವುದೇ ಕಾರಣಕ್ಕೂ ಇಳಿಬಾರ್ದು. ಮತ್ತು ಈ ಕಡೆ ಬಂದರೆ ನೋಡಿ, ಒಳಗಡೆ ಬಂದರೆ ಲೆಫ್ಟ್ಗೆ ದೇವ್ರ ಮನೆ ಇದೆ, ದೇವ್ರ ಮನೆ ಕರೆಕ್ಟಾಗಿದೆ, ಓಕೆ. ಮತ್ತು ಇಲ್ಲಿ ಬಂದರೆ ಅಗ್ನಿಮೂಲೆ, ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಕೊಟ್ಟಿದ್ದಾರೆ, ಇದು ಕರೆಕ್ಟಾಗಿದೆ.
ನಾನು ಕೆಳಗಡೆ ತೋರಿಸಿದ್ರಲ್ಲ ಲಿಫ್ಟ್ ರೂಮ್ ಇದೆ. ದಕ್ಷಿಣ ಮಧ್ಯಭಾಗದಲ್ಲಿ ಸ್ಟೇರ್ ಕೇಸ್ ಬಂದಿದೆ, ಇದು ಬರ್ಬೋದು, ತೊಂದರೆ ಏನಿಲ್ಲ. ನಮಗೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನೋಡ್ರಿ, ಇದು ಪೂರ್ವ ಈಶಾನ್ಯದ ಬಾಗಿಲು, ಇದು ಪೂರ್ವ ಈಶಾನ್ಯದ ಬಾಗಿಲು. ಇದು ಬಂದು ಪೂರ್ತಿ ನಾರ್ತು. ಈ ನಾರ್ತಲ್ಲಿ ಎಲ್ಲರೂ ತಪ್ಪು ಮಾಡೋದೇನಪ್ಪ ಅಂದರೆ ಉತ್ತರದಲ್ಲಿ ಎಲ್ಲಿ ಬೇಕಾದರೂ ಡೋರ್ ಇಡ್ಬೋದು ಅನ್ನೋದು ತಪ್ಪು, ನಿಮ್ಮ ತಪ್ಪು ಅಭಿಪ್ರಾಯ. ಉತ್ತರದಲ್ಲಿ ಉತ್ತರ ಈಶಾನ್ಯ ಇಲ್ಲೇ ಡೋರ್ ಬರಬೇಕು ನಿಮಗೆ. ಉತ್ತರದಲ್ಲಿ ಡೋರ್ ಬೇಕು ಅಂದರೆ ನಿಮ್ಮದು ಎಷ್ಟು ದನ ಇರಲಿ ನಾರ್ತು, ಉತ್ತರ ಈಶಾನ್ಯದಲ್ಲಿ ಡೋರ್ ಕೊಟ್ಟರೆ ಮಾತ್ರ ಕೊಡಿ, ಇಲ್ಲ ಅಂದರೆ ನೋಡ್ರಿ ಇವ್ರು ಏನು ಮಾಡಿದ್ರು, ಇದು ಮಧ್ಯಭಾಗ, ಈ ಹಾಲ್ಗೆ ಇದು ಮಧ್ಯಭಾಗ, ಅವ್ರು ಇಲ್ಲೂ ಕೊಡಲಿಲ್ಲ ಡೋರು. ನೋಡಿ ಉತ್ತರ ವಾಯುವ್ಯದಲ್ಲಿ ಕೊಟ್ಟರು ಡೋರ್ ಅವರು. ಉತ್ತರದ ವಾಯುವ್ಯದಲ್ಲಿ ಡೋರ್ ಕೊಟ್ಟರು, ಕೆಲಸ ನಿಂತೋಯ್ತು. ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಡ್ತಿದ್ದಂಗೆ ಕೆಲಸ ನಿಂತೋಗುತ್ತೆ. ಉತ್ತರ ವಾಯುವ್ಯದಲ್ಲಿ ಯಾರ್ಯಾರು ಆಚೆ ಒಳಗಡೆ ಓಡಾಡ್ತೀರೋ ಅವರೆಲ್ಲ ಬಡ್ಡಿ ಕಟ್ತಾರೆ. ಮತ್ತೆ ಇಲ್ಲಿ ಬನ್ನಿ ನೋಡಿ, ಆಚೆ ಇದೆಲ್ಲ ಆಗಲೇ ಹೇಳ್ದಂಗೆ ಬ್ಲ್ಯಾಕ್ ಕಲರ್ ಕಲ್ಲು, ಇದನ್ನೆಲ್ಲ ಬ್ಲ್ಯಾಕ್ ಕಲರ್ ಕಲ್ಲು ಉಪಯೋಗಿಸ್ಬಾರ್ದು. ಮತ್ತೆ ನೋಡ್ರಿ, ಇದು ನಾರ್ತಿಂದ ಸೌತ್ಗೆ ಒಳಗಡೆ ಇಳಿತೀರಿ ನೋಡಿ, ಇದಕ್ಕಿಂತ ಇದು ನಿಮಗೆ ಡೌನ್ ಆಗ್ತಾ ಇದೆ. ಸ್ವಲ್ಪ ಕ್ಯಾಮ್ರಾ ಹತ್ರ ತೊಗೊಂಬಂದು ತೋರ್ಸಪ್ಪ ಕ್ಲೀನಾಗಿ. ನೋಡಿ, ನಾರ್ತ್ ಹೈಟ್ ಆಯಿತು, ಸೌತ್ ಒಳಗಡೆ ಇಳಿದ್ರೆ ಇದು ಡೌನ್ ಆಯಿತು. ಸೌತ್ಗೆ ಡೌನ್ಗೆ ಇಳಿಬಾರ್ದು. ಅದೇ ರೀತಿ ಇಲ್ಲಿ ವಾಯುವ್ಯ, ಇಲ್ಲಿ ವಾಯುವ್ಯಕ್ಕೆ ಬನ್ನಿ. ಹಾಂ ನೋಡಿ, ಇದು ವಾಯುವ್ಯದಲ್ಲಿ ಇದೊಂದು ಸ್ನಾನದಂತ ಮಾಡಿದ್ರು, ಇಲ್ಲ ಏನೋ ಒಂದು ಡ್ರೆಸ್ಸಿಂಗ್ ರೂಮ್ ಥರ ಮಾಡಿದ್ದಾರೆ. ಅದ್ರ ಒಳಗಡೆ ಬಂದರೆ ಇದು ವಾಯುವ್ಯ, ನಾರ್ತ್ ವೆಸ್ಟ್ ಕಾರ್ನರ್ ಇರ್ತಕ್ಕಂಥ ವಾಯುವ್ಯ. ಒಂದು ಸ್ವಲ್ಪ ಹಿಂದೆ ಹೋಗಪ್ಪ ನೀವು ಕ್ಯಾಮ್ರಾ, ಹಾಗೆ ಹಿಂದೆ ಹೋಗಿ ಇಲ್ಲಿ ತೋರಿಸಿ. ಇಲ್ಲಿ ನೋಡಿ, ಇಲ್ಲಿ ಈಸ್ಟಿಂದ ವೆಸ್ಟ್ಗೆ ಹತ್ತೀರಿ, ಓಕೆ ಹತ್ತಿದ್ರಿ, ಒಳಗಡೆ ಬಂದ್ರಿ. ಇಲ್ಲಿ ನೋಡ್ರಿ 2 ಇಂಚು ಡೌನ್ ಮಾಡಿದ್ರು, ವಾಯುವ್ಯ ಡೌನ್ ಆಯಿತು. ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ಇಳಿದ್ರಿ, ಇದು ರಾಂಗು. ಪೂರ್ವ ಈಶಾನ್ಯದ ರೋಡ್ ಬಾಗಿಲು. ಇದು ಏನು ಕಟ್ಟೆ ಬಂದಿದೆ, 9 ಅಂಗಳ ಕಟ್ಟೆ ಬಂದಿದೆ. ಅಂದರೆ 9 ಅಂಗಳ ಬಿಟ್ಟು ಡೋರ್ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ 9 ಅಂಗಳ ಬಿಟ್ಟು ಈ ಡೋರ್ ಬರಬೇಕಾಗಿತ್ತು. ಈ ಡೋರ್ಗೆ ಎದುರು ನಮಗೆ ಮೇನ್ ಡೋರ್ ಅದು ಗೋಡೆ ಹೊಡಿತಾ ಇದೆ, ಇದು ಕುತ್ತು. ಅಲ್ಲಿ ಎಷ್ಟು ಬಿಟ್ಟು ಗೋಡೆ ಕಟ್ಟಿದ್ದಾರೆ, 9 ಅಂಗಳ ಬಿಟ್ಟಿದ್ದಾರೆ, ಒಂದಡಿ ಬಿಟ್ಟಿದ್ದಾರಾ, ಬಿಟ್ಟು ಡೋರ್ ಬರಬೇಕು. ಅದೇ ರೀತಿ ಇದು ಅಷ್ಟೇ ನೋಡ್ರಿ, ಇಲ್ಲಿ 9 ಅಂಗಳ ಬಿಟ್ಟು ಡೋರ್ ಬರಬೇಕಾಗಿತ್ತು. ಇದು ಒಂದು ಪಾಯಿಂಟು. ಎರಡನೇ ಪಾಯಿಂಟು, ಅಪೋಸಿಟ್ 3 ಡೋರ್ ಬರಬಾರ್ದು. 2 ಡೋರ್ಗಿಂತ ಮೇಲೆ ಒಂದೇ ಸ್ಟ್ರೈಟಲ್ಲಿ 2 ಡೋರ್ಗಿಂತ ಮೇಲೆ ಡೋರು ಬರಬಾರ್ದು, ಇದು ದೋಷ ಇದೆ. ನೋಡಿ, ನಾರ್ತ್ಗೆ ಕಮೋಡ್ ಕೊಟ್ಟಿದ್ದಾರೆ. ನಾರ್ತಲ್ಲಿ ನೋಡಿ ಇಲ್ಲಿ ಭಾರ ಬಿತ್ತು, ಒಳಗಡೆ ಬಪ್ಪ ನೋಡಿ, ಸೌತಲ್ಲಿ ಭಾರ ಇಲ್ಲ. ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ, ಯಾವುದೇ ಟಾಯ್ಲೆಟ್ ರೂಮಲ್ಲಾಗಲಿ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ಆರ್ಥಿಕವಾಗಿ ತುಂಬ ಚೆನ್ನಾಗಿರ್ತಾರೆ. ಉತ್ತರಕ್ಕೆ ಮುಖ ಮಾಡಿ ಅಂದರೆ ಶವರ್ ಇಲ್ಲಿರಬೇಕು.
ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಹೈಯರ್ ಪೋಸ್ಟ್ಗೆ ಹೋಗ್ತಾರೆ, ಒಳ್ಳೆ ಸ್ಥಾನಕ್ಕೆ ಬೆಳೀತಾರೆ. ಇವ್ರು ನೋಡಿ, ಇದು ಉತ್ತರ, ದಕ್ಷಿಣಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಮಾಡಿದ್ರು. ನಾವು ದಕ್ಷಿಣಕ್ಕೆ ಮುಖ ಮಾಡಿದ್ರೆ ಯಮಧರ್ಮರಾಯನ್ಗೆ ಹತ್ರ ಆಗ್ತಾ ಇರ್ತೀರಿ. ಯಾವುದೇ ಕಾರಣಕ್ಕೂ ದಕ್ಷಿಣಕ್ಕಾಗಲಿ ಪಶ್ಚಿಮಕ್ಕಾಗಿ ಮುಖ ಮಾಡಿ ಸ್ನಾನ ಮಾಡಬಾರ್ದು. ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಮೇಸ್ತ್ರಿಗೆ ಗೊತ್ತಿರಲ್ಲ, ಫ್ಲೆಮಿಂಗ್ ಮಾಡೋರು ಗೊತ್ತಿರಲ್ಲ, ಅವ್ರ ಕೆಲ್ ಪೈಪ್ ಹತ್ರ ಆಗುತ್ತೆ, ಅಲ್ಲಿ ಹಾಕೊಂಡು ಹೋಗ್ಬಿಡ್ತಾರೆ. ಈ ಥರ ತಪ್ಪು ಮಾಡಬೇಡಿ. ಉತ್ತರ ಆಗಲಿ ಪೂರ್ವ ಆಗಲಿ ಎರಡು ಕಡೆಗೆ ಮುಖ ಮಾಡಿ ಮಾತ್ರ ಸ್ನಾನ ಮಾಡಬೇಕು. ನೋಡಿ, ಇದು ಡೂಪ್ಲೆಕ್ಸ್ ಮಾಡ್ಕೊಂಡ್ರು. ಸ್ಟೇರ್ ಕೇಸು ಸೌತಲ್ಲಿ ಬಂತು, ಬರ್ಬೋದು ಯಾರೇ ಮನೆಯಲ್ಲಾಗಲಿ. ಸೌತಲ್ಲಿ ಡೂಪ್ಲೆಕ್ಸ್ ಬಂದು ಸ್ಟೇರ್ ಕೇಸ್ ಬಂದರೆ, ಇಲ್ಲ ಉತ್ತರ ವಾಯುವ್ಯ ಪಶ್ಚಿಮ ವಾಯುವ್ಯ ಮಧ್ಯಭಾಗದಲ್ಲಿ ಸ್ಟೇರ್ ಕೇಸ್ ಬಂದರೆ ಈ ಥರ ಮೋಲ್ಡ್ ದೇವಮೂಲೆಯಲ್ಲಿ ಕಟ್ ಆಗಲೇಬೇಕು. ಇದನ್ನು ನೀವು ಗಮನದಲ್ಲಿ ಇಟ್ಕೊಬೇಕು. ಇಲ್ಲ ಅಂದರೆ ಹಾರ್ಟ್ ಪ್ರಾಬ್ಲಮ್ ಆಗ್ತೈತೆ, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ. ನೀವು ಉತ್ತರ ಓಪನ್ ಇತ್ತು ಅಂದರೆ, ಈಶಾನ್ಯದಲ್ಲಿ ಓಪನ್ ಇತ್ತು ಅಂದರೆ ವಾಯುವ್ಯದಲ್ಲಿ ಬೇಕಾದರೂ ಮೋಲ್ಡ್ ಕಟ್ ಮಾಡಿ ಸ್ಟೇರ್ ಕೇಸ್ ತೊಗೊಂಡೋಗ್ಬೋದು. ದಕ್ಷಿಣ ಮಧ್ಯಭಾಗದಲ್ಲಿ ಬೇಕಾದರೂ ಕಟ್ ಮಾಡಿ ನಾವು ಮೇಲೆ ಹೋಗ್ಬೋದು. ಬನ್ನಿ ಮೇಲೆ ಹೋಗೋಣ. ನೋಡ್ರಿ, ಇದು ಸೆಕೆಂಡ್ ಫ್ಲೋರು, ಸೇಮ್ ಪೂರ್ವ ಈಶಾನ್ಯ ಡೋರ್ ಬಂತು. ಇದಕ್ಕೂ ಡೋರ್ ಆಚೆ ತೆಗೆಯೋ ಥರ ಮಾಡಿದ್ದಾರೆ. ಓಕೆನಾ? ಇದು ತಪ್ಪಿದೆ. ಇದು ಕಟಿಂಗ್ ಬಂತು ಡೂಪ್ಲೆಕ್ಸ್ಗೆ, ಇದು ಓಕೆ. ಇದು ಆಗ್ನೇಯದಲ್ಲಿ ರೂಮ್ ಇದೆ, ಇದು ಓಕೆ. ನೋಡ್ರಿ, ಇದು ಹೆಂಗೆ ಕಟ್ಟಾಯ್ತೋ ಇಲ್ಲಿ ಹಂಗೆ ಸೌತಲ್ಲಿ ಲಿಫ್ಟ್ ಬಂತು. ಪೂರ್ವ ಈಶಾನ್ಯ ಡೋರ್ ಆದಮೇಲೆ ಮತ್ತೆ ಇಲ್ಲಿ ಉತ್ತರ ವಾಯುವ್ಯದಲ್ಲಿ ಮತ್ತೆ ಮೇನ್ ಡೋರ್ ಕೊಟ್ಟರು. ಮತ್ತೆ ಇದನ್ನು ಮುಚ್ಚಬೇಕಾಗುತ್ತೆ, ಆಚೆಗೆ ಯಾರೋ ಡೋರ್ ಕೊಡಬೇಡಿ. ಓಕೆನಾ? ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀವಿ. ಸೌತ್ ವೆಸ್ಟ್ ಕಾರ್ನರಲ್ಲಿ ಮಾಸ್ಟರ್ ಬೆಡ್ರೂಮ್ ಬಂತು. ನೋಡಿ, ನಾರ್ತ್ಗೆ ಯಾರು ಶೆಲ್ಫ್ ಹಾಕ್ಬಾರ್ದು. ನಾರ್ತ್ಗೆ ಈಸ್ಟ್ಗೆ, ಇವ್ರು ನಾರ್ತ್ ಕೊಟ್ಟಿದ್ದಾರೆ, ನಾರ್ತಲ್ಲಿ ಯಾರು ಶೆಲ್ಫ್ ಮಾಡಿಸ್ಬೇಡಿ. ನಾರ್ತಲ್ಲಿ ಭಾರ ಹಾಕಿದ್ರೆ ನಿಮಗೆ ದುಡ್ಡು ಬರೋದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಇಲ್ಲಿ ವಾಯುವ್ಯದಲ್ಲಿ ನೋಡಿ, ಇದು ಡ್ರೆಸ್ಸಿಂಗ್ ರೂಮು, ಇದು ಕರೆಕ್ಟಾಗಿದೆ ಡ್ರೆಸ್ಸಿಂಗ್ ರೂಮು. ನೋಡಿ, ಇದು ಅಷ್ಟೇ, ಇಲ್ಲಿ ಒಳಗಡೆ ನೋಡಿ, ಇದು ಅಷ್ಟೇ. ಈ ಕಟ್ಟೆ ಕಡಿಮೆ ಇದೆ, ಸೌತ್ ವೆಸ್ಟ್ ಕಾರ್ನರಲ್ಲಿ ಕಟ್ಟೆ ಕಡಿಮೆ ಇದೆ, ಇಲ್ಲಿ ಕಟ್ಟೆ ಜಾಸ್ತಿ ಇದೆ. ಇದು ಏನು ಸೌತ್ ವೆಸ್ಟ್ ಕಾರ್ನರಲ್ಲಿ ಡೋರ್ ಬರುತ್ತೆ, ಇಲ್ಲಿ ಬರಬಾರ್ದು. ಇದು ಡ್ರೆಸ್ಸಿಂಗ್ ರೂಮು. ಡ್ರೆಸ್ಸಿಂಗ್ ರೂಮ್ ಇಲ್ಲಿರೋದು ಓಕೆ. ಇಲ್ಲಿಂದ ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಮತ್ತೆ ಪೂರ್ವದಿಂದ ಪಶ್ಚಿಮಕ್ಕೆ ಇಳಿತೀರಿ, ಭೂಮಿ ಡೌನ್ ಆಯಿತು. ಈ ಥರ ಎಲ್ಲ ಮಾಡ್ಕೊಂಬೇಡಿ. ಎಲ್ಲಾರು ಇದು ಮಾಡಿರೋದೆಲ್ಲ ಮೇಸ್ತ್ರಿ ತಪ್ಪು, ಪಾಪ ಅವ್ರ ಪ್ಲ್ಯಾನ್ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಅಂದರೆ ಇದ್ರದ್ದು ಈ ಡೌನ್ ಮಾಡಿರೋದೆಲ್ಲ ಮೇಸ್ತ್ರಿ ತಪ್ಪು. ಅಲ್ಲಿ ಬಂದರೆ ಮತ್ತೆ ನೋಡಿ, ನೈಋತ್ಯ ಮೂಲೆಯಲ್ಲಿ ಸೌತ್ ವೆಸ್ಟ್ ಕಾರ್ನರಲ್ಲಿ ಯಾವುದೇ ಕಾರಣಕ್ಕೂ ನೀರು ಭೂಮಿ ಮೇಲೆ ಬೀಳಬಾರ್ದು. ಈ ರೂಮ್ಗೆ ಸೌತ್ ವೆಸ್ಟ್ ಕಾರ್ನರಲ್ಲಿ ಇಲ್ಲಿ ನಾವು ನಮಗೆಲ್ಲ ಶವರ್ ಕೊಟ್ಬಿಟ್ಟ. ಫಸ್ಟ್ ಆಫ್ ಆಲ್ ಪಶ್ಚಿಮಕ್ಕೆ ಮುಖ ಮಾಡಿ ಸ್ನಾನ ಮಾಡಬಾರ್ದು. ಮತ್ತೆ ನೋಡಿ, ಈ ರೂಮ್ಗೆ ಈಶಾನ್ಯ, ವಾಯುವ್ಯ, ಆಗ್ನೇಯ, ನೈಋತ್ಯ, ನೈಋತ್ಯ ಮೂಲೆಯಲ್ಲಿ ನಲ್ಲಿ ಎಲ್ಲ ಇರಬಾರ್ದು. ಇದನ್ನ ನೀವು ನಿಮ್ಮ ಮನೇಲಿ ಅಬ್ಸರ್ವ್ ಮಾಡಿ. ನಾರ್ತ್ ಈಸ್ಟ್ ಕಾರ್ನರಲ್ಲಿ ಎಲ್ಲರೂ ಡೂಪ್ಲೆಕ್ಸ್ ಮಾಡ್ಕೊಂಡ್ರೆ ಈ ಥರ ಒಂದು ಫ್ಲೋರು ಮಾತ್ರ ಕಟ್ ಮಾಡ್ತೀರ, ಇದು ತುಂಬ ಒಳ್ಳೆಯದು. ಆದರೆ ನೋಡಿ, ದಕ್ಷಿಣದಲ್ಲಿ ನೋಡ್ರಿ, ಇದೊಂದು ಫ್ಲೋರ್ ಕಟ್ಟಾಯಿತು, ಮೇಲೆ ಟೆರೆಸ್ ಗಂಟ ಹೋಯ್ತು. ಇಲ್ಲಿ ಯಾರ್ಯಾರು ಈ ಥರ ಕಟ್ ಮಾಡ್ತಾರೆ ಅವ್ರ ಮನೇಲಿ ದಕ್ಷಿಣ ಓಲಾಯಿತು ನೋಡ್ರಿ. ಅದೇ ರೀತಿ ಲಿಫ್ಟ್ ರೂಮ್ ನೋಡಿ, ಲಿಫ್ಟ್ ರೂಮು ಇದು ದಕ್ಷಿಣ ಓಲಾಯಿತು. ಈ ದಕ್ಷಿಣ ಓಲಾಯಿತು. ಈಶಾನ್ಯದಲ್ಲಿ ನೀವು ಇದು ಒಂದು ಫ್ಲೋರ್ ಮಾತ್ರ ಕಟ್ ಮಾಡಿದ್ರಿ, ಇಲ್ಲಿ ಕಟ್ ಮಾಡಲಿಲ್ಲ ನೀವು. ಇದು ಟೆರೆಸ್ ತನಕ ಹೋಗುತ್ತೆ ಸ್ಟೇರ್ ಕೇಸು ಮತ್ತು ಲಿಫ್ಟ್ ರೂಮ್. ಇದು ಟೆರೆಸ್ ಗಂಟ ಹೋದ್ಮೇಲೆ ನೀವು ಇದನ್ನು ಟೆರೆಸ್ ಗಂಟ ತಗೊಂಡು ಹೋಗಲೇಬೇಕು, ಇಲ್ಲ ಅಂದರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಆಪ್ರೇಷನ್ಗಳಾಗ್ತವೆ. ಈ ಥರ ನೀವು ಸೌತಲ್ಲಿ ಮಾಡ್ಕೊಳ್ಳಿ, ಬೇಡ ಅಂತಲ್ಲ. ನೀವು ಸೌತಲ್ಲಿ ಮಾಡ್ಕೊಂಡ್ಮೇಲೆ ನಾರ್ತ್ ಈಸ್ಟ್ ಕಾರ್ನರಲ್ಲಿ ನೀವು ಒಂದು ಫ್ಲೋರ್ ಏನು ಕಟ್ ಮಾಡ್ತಾ ಇದ್ದೀರಲ್ವ ಈ ಥರ, ಇದು ಪ್ರತಿ ಫ್ಲೋರಲ್ಲೂ ಕಟ್ ಆಗಬೇಕು. ಆವಾಗ ನಮಗೆ ಈ ಓಲು ಮೋಡ್ ಕಟ್ಟಾಗಿರೋಂಥ ಓಲು ಇದು ಇವೆರಡು ಬ್ಯಾಲೆನ್ಸ್ ಆಗುತ್ತೆ. ಇದು ಬಂದು ಥರ್ಡ್ ಫ್ಲೋರು. ಥರ್ಡ್ ಫ್ಲೋರಲ್ಲಿ ಸೌತ್ ವೆಸ್ಟ್ ಕಾರ್ನರಲ್ಲಿ ಮತ್ತು ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದ್ದಾರೆ. ಓಕೆ, ವಾಯುವ್ಯದಲ್ಲಿ ಕೊಟ್ಟಿದ್ದಾರೆ. ಮತ್ತು ನಾರ್ತಲ್ಲಿ ಆಗಲೇ ಹೇಳಿದೆ ಸಜ್ಜೆ ಬರಬಾರ್ದು ಅಂತ ಮಾಡಿದ್ದಾರೆ ನೋಡಿ. ಇಲ್ಲಿ ಒಳಗಡೆ ಬಂದರೆ ಮತ್ತೆ ನಾರ್ತಲ್ಲಿ ಸಜ್ಜೆ ಬಂತು, ಬರಬಾರ್ದು. ಇಲ್ಲಿ ಬಂದರೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಕರೆಕ್ಟಾಗಿದೆ. ಮತ್ತು ಸೌತು ವೆಸ್ಟ್ ಕಾರ್ನರಲ್ಲಿ ನೋಡಿ ಸ್ನಾನ ಮಾಡಕ್ಕೆ ಕೊಟ್ಟರು ಅವರು ಶವರ್. ಮತ್ತೆ ನಾವು ಪಶ್ಚಿಮ ಮುಖ ಮಾಡಿ ಸ್ನಾನ ಮಾಡ್ತೀರಿ. ನೈಋತ್ಯ ಮೂಲೆಯಲ್ಲಿ ಸೌತ್ ವೆಸ್ಟ್ ಕಾರ್ನರಲ್ಲಿ ಭೂಮಿ ಮೇಲೆ ನಮಗೆ ನೀರು ಬೀಳ್ತಾ ಇದೆ, ಇಲ್ಲಿ ನೀರು ಉಪಯೋಗಿಸ್ಬಾರ್ದು. ಮತ್ತು ನಾರ್ತಲ್ಲಿ ಭಾರ ಬಂತು, ಸೌತಲ್ಲಿ ಭಾರ ಇದ್ದರೆ ನಾರ್ತಲ್ಲಿ ಭಾರ ಇರಬಹುದು. ಇಲ್ಲಿ ನಾವು ಸೌತಲ್ಲಿ ಏನೂ ಕೊಡೋಕೆ ಬರಲ್ಲ, ಹಂಗಾಗಿ ಇದು ನಾರ್ತಲ್ಲಿ ಬರಬಾರ್ದು. ಇಲ್ಲಿ ಕಮೋಡ್ ಬರಬೇಕೇ ಹೊರತು ಭಾರ ಇರಬಾರ್ದು. ನೋಡಿ ಈ ಕಡೆ ಸೌತು ನಮಗೆ ಲಿಫ್ಟ್ ರೂಮ್ ಬಂತು ನೋಡ್ರಿ. ಇದು ಹೋಮ್ ಥಿಯೇಟ್ರ್, ಅಂದರೆ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಕೊಟ್ಟಿದ್ದಾರೆ, ಇದು ಓಕೆ. ಹೋಮ್ ಥಿಯೇಟ್ರ್ ಬಂತು, ಇದು ಕರೆಕ್ಟಾಗಿದೆ ನೋಡಿ. ಈ ರೂಮ್ಗೆ ಇಲ್ಲಿ ಡೋರ್ ಕೊಟ್ಟರು ಆಚೆ ಸಿಟ್ಔಟ್ಗೆ ಹೋಗೋಕ್ಕೆ. ನೋಡ್ರಿ ಆಚೆಯಿಂದ ಒಳಗಡೆಯಿಂದ ನೋಡೋಗಿದು ಸೇಮ್ ದೇವಮೂಲೆಯಲ್ಲಿದೆ, ಆದರೆ ಆಚೆ ಬಂದಾಗ ನೋಡಿ ಉತ್ತರ ಈಶಾನ್ಯ, ಅದು ಈಶಾನ್ಯ ಮೂಲೆ, ಇದು ಆಗ್ನೇಯ ಮೂಲೆ. ಆಚೆಯಿಂದ ತಗೊಂಡಾಗ ಇದು ಅಗ್ನಿ ಮೂಲೆಗೆ ಬರ್ತಾ ಇದೆ. ಇದನ್ನ ಅಬ್ಸರ್ವ್ ಮಾಡಿ, ಎಲ್ಲಂದ್ರಲ್ಲಿ ಡೋರ್ ಕೊಡಬೇಡಿ. ಒಳಗಡೆಯಿಂದ ನಿಮಗೆ ಒಳಗಡೆ ನೋಡಿದಾಗ ಆ ರೂಮ್ ದೇವ ಮೂಲೆ ಬರ್ತಾ ಇದೆ. ನಮಗೆ ಟೋಟಲ್ ಬಿಲ್ಡಿಂಗ್ ಬಂದಾಗ ಇದು ಅಗ್ನಿ ಮೂಲೆ ಬರ್ತಾ ಇದೆ. ದಯವಿಟ್ಟು ಬಿಲ್ಡಿಂಗ್ ಅವ್ರ ಹೊಸ ಮನೆ ಕಟ್ಟೋರ್ನ ದಯವಿಟ್ಟು ಹಾಳು ಮಾಡಬೇಡಿ. ನೀವು ಅವ್ರ ಮೇಲೆ ಯಾವುದೇ ರೀತಿ ದಯವಿಟ್ಟು ಪ್ರಯೋಗ ಮಾಡಬೇಡಿ. ನಿಮ್ಮ ಮೇಲೆ ನಿಮ್ಮ ಮನೆಯಲ್ಲಿ ನೀವು ಪ್ರಯೋಗ ಮಾಡ್ಕೊಳ್ಳಿ. ಪಾಪ ಬಿಲ್ಡಿಂಗ್ ಪಾಪ ಅವ್ರು ಕಟ್ತಾ ಇರ್ತಾರೆ, ಅವ್ರಿಗೆ ಏನು ಗೊತ್ತಿರಲ್ಲ, ಅವ್ರ ಮೇಲೆ ಏನು ಪ್ರಯೋಗ ಮಾಡ್ತೀರಾ ನೀವು? ಈ ಥರ ಎಲ್ಲ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಫಸ್ಟ್ ಆಫ್ ಆಲ್ ಏನಂದರೆ ಮನೆ ಕಟ್ತಾ ಇರೋರು ಎಚ್ಚೆತ್ಕೊಬೇಕು. ನೀವು ಕರೆಕ್ಟಾಗಿದ್ದರೆ ನಿಮ್ಮನ್ನು ಯಾರೂ ದಡ್ರು ಮಾಡೋಕ್ಕಾಗಲ್ಲ. ನೀವು ದಡ್ರಾಗಿದ್ದರೆ ನಿಮ್ಗೆ ಈ ಥರ ಎಲ್ಲ ಅವ್ರಿಗೆ ಇಷ್ಟ ಬಂದಂಗೆ ಕಟ್ಕೊಂಡು ಹೋಗ್ತಾರೆ, ಅದನ್ನು ಅನುಭವಿಸೋದು ನೀವೇ. ಸೊ ಈ ಮನೆದು ಇಷ್ಟು. ನೀವು ಎಲ್ಲರೂ ನಮ್ಗೆ ಏನು ಮಾಡ್ತೀರಾ ಅಂದರೆ ಪ್ಲ್ಯಾನ್ ಕಳಿಸ್ತೀರಾ. ಇವರು ನನಗೆ ಪ್ಲ್ಯಾನ್ ಕಳಿಸಿದ್ರು, ಪ್ಲ್ಯಾನಲ್ಲಿ ನೋಡಿದ್ರೆ ಈ ಕುತ್ತಿಲ್ಲ, ಮತ್ತು ಯಾವ ಡೈರೆಕ್ಷನ್ ಸ್ನಾನ ಮಾಡ್ತೀರಿ ಅಂತ ಗೊತ್ತಾಗಲ್ಲ. ಒಂದು ಫ್ಲೋರ್ ಕರೆಕ್ಟಾಗಿದೆ, ಇನ್ನೊಂದು ಫ್ಲೋರ್ ಡೌನ್ ಮಾಡಿದ್ದಾರೆ, ಅದು ಗೊತ್ತಾಗಲ್ಲ. ನೀವೇನು ಮಾಡ್ತೀರಾ, ಪ್ಲ್ಯಾನ್ ಕಳಿಸ್ಬಿಟ್ಟು ನೋಡಿ ಸರ್ ಅಂತೀರಾ, ಮತ್ತು ವಿಡಿಯೋ ಕಾಲ್ ಮಾಡ್ತೀನಿ ಅಂತೀರಾ, ವಿಡಿಯೋ ಕಳಿಸ್ತೀರಾ, ಎಷ್ಟೊಂದು ಜನ ವಿಡಿಯೋ ಕಳಿಸ್ತಾ ಇದ್ದೀರಾ. ನಾವು ಸೈಟ್ ನೋಡಬೇಕು ಅಂದರೆ ಫೋನಲ್ಲೇ ಹೇಳಿ ಸರ್ ಅಂತೀರಾ. ನಾವು ನಿಜವಾಗ್ಲೂ ದೇವರಲ್ಲ, ನಾವು ಮನುಷ್ಯರು. ನೋಡಿ, ಈ ನಮಗೆ ಪ್ಲ್ಯಾನಲ್ಲಿ ಬಂದರೆ ಬರೀ 10% ಮಾತ್ರ ಇಲ್ಲಿ ದೋಷ ಇರೋದು ಗೊತ್ತಾಯಿತು. ಇಲ್ಲಿಗೆ ಬಂದಮೇಲೆ 90% ಇದೆ. ಈ ಕುತ್ತಿರೋದು ಪ್ಲ್ಯಾನಲ್ಲಿ ಗೊತ್ತಾಗಲ್ಲ, ಅಲ್ಲೆಲ್ಲ ಪ್ಲ್ಯಾನಲ್ಲಿ ಕರೆಕ್ಟಾಗಿದೆ. ಇಲ್ಲಿ ಕಟ್ಟಬೇಕಾದ್ರೆ ಕುತ್ತು ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಪಶ್ಚಿಮಕ್ಕೆ ಮುಖ ಮಾಡಿ ಸ್ನಾನ ಮಾಡ್ತಾ ಇದ್ದಾರೆ, ಅದು ಪ್ಲ್ಯಾನಲ್ಲಿ ಇರಲ್ಲ. ಭೂಮಿ ಒಂದು ಡೌನ್ ಆಯಿತು, ಒಂದು ಹೈಟ್ ಆಯಿತು, ಇವೆಲ್ಲ ಪ್ಲ್ಯಾನಲ್ಲಿ ಇರಲ್ಲ. ನಾವು ಸೈಟ್ ವಿಸಿಟಿಂಗ್ ಬರಬೇಕಂದ್ರೆ ನೀವು ತಪ್ಪಾಗಿ ತಿಳ್ಕೊತೀರಾ, ಇವರು ಸಂಪಾದನೆ ಮಾಡಬೇಕು ಮಾಡೋಕ್ಕೋಸ್ಕರ ಈ ಥರ ಹೇಳ್ತಾರೆ ಅಂತ. ಖಂಡಿತವಾಗೂ ಇಲ್ಲ. ನಿಮ್ಗೆ ಈ ಮನೆ ನೋಡಿದ್ಮೇಲೆ ಖಂಡಿತವಾಗೂ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ ಅನ್ಸ್ಕೊತೀನಿ. 1-2% ಇದ್ದರೆ ಫೋನಲ್ಲಿ ಕೇಳಿ, ತುಂಬ ಇದ್ದರೆ ದಯವಿಟ್ಟು ಫೋನಲ್ಲಿ ಕೇಳಬೇಡಿ. ಸೈಟಲ್ಲಿ ನಿಂತ್ಕೊಂಡಾಗೆ ಅಲ್ಲಿ ವಾಸ್ತವ ಏನಿದೆ ಅಂತ ನಮಗೂ ಅರ್ಥ ಆಗೋದು. ನಾವು ನಮ್ಮ ಮನೇಲಿ ಕುತ್ಕೊಂಡು ಇಲ್ಲಿ ಆಗಿದೆ ಅಂತ ಹೇಳಕ್ಕೆ ನಾವೇನು ದೇವರಲ್ಲ, ನಾವು ಸಾಮಾನ್ಯ ವ್ಯಕ್ತಿಗಳು. ಸೊ ಈ ಬಿಲ್ಡಿಂಗ್ ಓನರು ತುಂಬ ವಾಸ್ತು ಬಗ್ಗೆ ಗೊತ್ತಿರೋರು ಅಂತ ಫೋನಲ್ಲಿ 3 ದಿನದಿಂದ ಮಾತಾಡ್ತಾ ಇದ್ರು. ಈಗ ಅವರು ಪಾಪ ಕೆಳಗಡೆ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ನಾನು ಒಂದೊಂದು ಪಾಯಿಂಟ್ ಪಾಯಿಂಟು ಕೊಡ್ತಾಯಿದ್ರೆ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಏನು ಸರ್ ಇಷ್ಟೊಂದು ನನಗೆ ಭಯ ಆಗ್ತಾಯಿದೆ, ನನಗೆ ಈಗ ಗೊತ್ತಾಗ್ತಾ ಇದೆ ಅಂತ ಇದ್ದಾರೆ. ಸೊ ಅದಕ್ಕೋಸ್ಕರ ನೀವು ಆದಷ್ಟು ಶೇರ್ ಮಾಡಿ. ಯಾರಿಗಾದರೂ ಮನೆ ಕಟ್ಟೋರ್ಗೆ ಹೆಲ್ಪ್ ಆಯಿತು ಅಂದರೆ ಅದರಲ್ಲಿ ನಿಮಗೆ ಪಾಸಿಟಿವ್ ಪುಣ್ಯ ನಿಮಗೂ ಒಂದು ಸ್ವಲ್ಪ ಬರುತ್ತೆ, ನನಗೂ ಬರುತ್ತೆ. ನನ್ನರಲ್ಲೇ ನೀವು ಶೇರ್ ಮಾಡಿರ್ತೀರ, ನಿಮಗೂ ಒಂದು ಸ್ವಲ್ಪ ಪುಣ್ಯ ಬರುತ್ತೆ. ನಿಮ್ಮ ನಿಮ್ಮ ಗ್ರೂಪಲ್ಲಾಗಲಿ, ವಾಟ್ಸಪ್ಪಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ ಮ್ಯಾಕ್ಸಿಮಮ್ ಶೇರ್ ಮಾಡ್ತಾ ಬಂದರೆ ಇದು ಎಷ್ಟು ಜನಕ್ಕೆ ತಲುಪುತ್ತೆ. ಪಾಪ ಅಷ್ಟು ಜನ ಪಾಪ ಅವ್ರು ತುಂಬ ದುಡ್ಡು ವೇಸ್ಟ್ ಮಾಡ್ಕೊಳೋದು, ಟೆನ್ಷನ್ನು. ಅವ್ರು ಹೇಳ್ತಾ ಇದ್ರು, ಸರ್ ನಮಗೆ ಈ ಮನೆ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ 3 ಜನ ತೀರೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರೆಲ್ಲ ಅವಾಯ್ಡ್ ಆದಾಗ ಅದರಲ್ಲಿ ನಿಮಗೂ ಒಂದು ಸ್ವಲ್ಪ ಪುಣ್ಯ ಬರುತ್ತೆ, ನಿಮ್ಮಿಂದ ನನಗೂ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.